ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ RAGHAVENDRA. ಈ ಪುಟಾಣಿ ವಿಡಿಯೋಗೆ ಆದರಕ್ಕೆ ಸುಸ್ವಾಗತ. ಏನಪ್ಪ ಇದು ಅಡಿಕೆ ಪಟ್ಟೆ ತೋರಿಸ್ತಾರೆ ಅನ್ಬೋದು. ಅಡಿಕೆ ಪಟ್ಟೆಯಿಂದ ಆಗುವ ಪ್ರಯೋಜನಗಳು, ಇದರಿಂದ ಆಗುವ ಉಪಯೋಗಗಳು ನಿಮಗೆ ಸಂಪೂರ್ಣವಾಗಿ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಬನ್ನಿ ನನ್ನ ರೈತ ಮಿತ್ರರೇ, ಸ್ನೇಹಿತರೆ. ನಮಸ್ಕಾರ ಸರ್, ವಿನೋದ್ ಸರ್.
ನಮಸ್ಕಾರ.
ಸರ್, ಇದು ನೀವು ಈ ಉದ್ಯೋಗನ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್?
ಐದು ಐದೂವರೆ ವರ್ಷ, ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಏಪ್ರಿಲಿಂದ ಏಪ್ರಿಲ್ ಹದಿನಾರನೇ ತಾರೀಕಿಂದ ಮಾಡ್ತಾಯಿದ್ದೀವಿ. ನಾವು ಹೊಸ್ದಾಗಿ ಮಾಡಿದಾಗ ಕೊರೋನಾ ಸ್ಟಾರ್ಟಿಂಗೇ ಕೊರೋನಾ ಅವಾಗ.
ಓಕೆ.
ಏಪ್ರಿಲ್ ಹದಿನಾರನೇ ತಾರೀಕಿಂದ ಶುರು ಮಾಡಿದ್ವಿ. ಮಾರ್ಚ್ ಇಪ್ಪತ್ತೊಂದು ಅಥವಾ ಇಪ್ಪತ್ತಾರರಿಂದನೋ ಏನೋ ಲಾಕ್ಡೌನ್ ಶುರುವಾಯಿತು. ಲಾಕ್ಡೌನಲ್ಲೇ ನಾವು ಶುರು ಮಾಡಿದ್ದು. ನಾವು ಶುರು ಮಾಡಿದಾಗ ಫುಲ್ ಬಂದ್, ಏನೂ ಇರಲಿಲ್ಲ. ನಾವೇ ಕೆಲಸ ಮಾಡಿಕೊಂಡು ನಾವೇ ಎಲ್ಲ ಮಾಡೇವಿ. ಸೊ ಅವಾಗೆಲ್ಲ ನಮಗೆ ನೂರು ಪ್ಲೇಟ್ ಮದುವೆಗಳು, ಈ ಸಿಂಪಲ್ ಮದುವೆಗಳು ಮಾಡೋರಲ್ವ, ಅವರೇ ಬಂದು ಐವತ್ತು ಪ್ಲೇಟು ನೂರು ಪ್ಲೇಟು ತೊಗೊಂಡು ಹೋಗೋರು.
ಹ್ಞೂ ಹ್ಞೂ
ಅದೇ ಬಿಸ್ನೆಸ್ ನಮಗೆ ಅವಾಗ, ಅದೇ ಬಿಸ್ನೆಸ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಬೇರೆ ಇನ್ಯಾವುದು ನಮಗೆ ಬಿಸ್ನೆಸ್ಸೇ ಇರಲಿಲ್ಲ. ಯಾರೋ ಲೋಕಲ್ಲವ್ರು ಬಂದು ಮದುವೆ ಮಾಡೋರು, ಅದು ಐವತ್ತು ಜನ ನೂರು ಜನದ ಮೇಲೆ ಯಾವ ಮದುವೆಗೂ ಸೇರಿಸೋ ಆಗಿರಲಿಲ್ಲ ಅವಾಗ.
ಹ್ಞೂ ಹ್ಞೂ
ಬರೋರು ಐವತ್ತು, ಅದು ಕೂತ್ಕೊಂಡು ಕೂಡ ಊಟ ಆಗ್ತಿರ್ಲಿಲ್ಲ ಅವಾಗ.
ಹ್ಞೂ ಹ್ಞೂ
ಬಾಳೆ ಎಲೆಗೆ ಟೇಬಲ್ಗೆಲ್ಲ ಕೂತ್ಕೊಂಡು. ಇದಾದರೆ ಹಾಕ್ಸ್ಕೋತಾರೆ, ಎಲ್ಲೋ ನಿಂತ್ಕೊಂಡು ತಿಂತಾರೆ, ಹೋಗ್ತಾರೆ.
ಹ್ಞೂ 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 ಹ್ಞೂ
ಸೊ ಅದೇ ಥರ ನಮಗೆ ನಮ್ಮ ಬಿಸ್ನೆಸ್ ಶುರು ಆಗಿದ್ದೇ ಆ ಆ ಥರ ಐವತ್ತು ಪ್ಲೇಟು ನೂರು ಪ್ಲೇಟು.
ಹ್ಞೂ ಹ್ಞೂ
ನಮ್ಗೆ ಆ ಕಾಲಕ್ಕೆ ಐವತ್ತು ಪ್ಲೇಟು ನೂರು ಪ್ಲೇಟ್ ಹೋಗಿದ್ರೆ ಏನೋ ಖುಷಿ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಮಾಡಿದ್ವಿ, ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಮಾರ್ಕೆಟಿಂಗು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹ್ಞೂ
ಸೊ ಹಂಗೆ ಶುರುವಾಗಿದ್ದು. ಇವತ್ತು ನಂದು ಆಲ್ ಓವರ್ ಕಂಟ್ರಿ ಸಪ್ಲೈ ಇದೆ, ಹೆಚ್ಚು ಕಮ್ಮಿ.
ಎಷ್ಟು ಕಂಟ್ರಿ ಸಪ್ಲೈ ಇದೆ sir?
All over country, I mean all states, ನಮ್ಮ ಇಂಡಿಯಾಲ್ಲಿ ಎಲ್ಲ ಕಡೆನೂ ಸಪ್ಲೈ ಇದೆ ಹೆಚ್ಚು ಕಮ್ಮಿ ಪ್ರತಿ ಸ್ಟೇಟ್ಗೂ ಸಪ್ಲೈ.
ಅದೊಂದು ಸ್ಟೇಟ್ ಹೇಳ್ತೀರಾ ಸರ್ ಸ್ವಲ್ಪ ಸರ್?
ನಂದು ತಮಿಳ್ನಾಡು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಪಂಜಾಬ್, ಒರಿಸ್ಸಾ, ವೆಸ್ಟ್ ಬೆಂಗಾಲ್, ಗುಜರಾತ್, ರಾಜಸ್ಥಾನ್, ಶ್ರೀನಗರ್ ಇದು ಶ್ರೀನಗರು ಇದೆ, ಕೇರಳ ಇದೆ, ಮಧ್ಯಪ್ರದೇಶ್ ಇದೆ, ಛತ್ತೀಸ್ಗಢ, ಚಂಡೀಗಢ, ಹೆಚ್ಚು ಕಮ್ಮಿ most of all states north east ಬಿಟ್ಟು. ಅಲ್ಲಿ ಈಸ್ಟಲ್ಲೂ ನಾರ್ತ್ ಈಸ್ಟಲ್ಲೂ ಅಸ್ಸಾಂ ಇದೆ, ಹಿಮಾಚಲ್ ಪ್ರದೇಶ್ ಇದೆ, ಬಿಟ್ಟರೆ ನಾರ್ತ್ ಇಂಡಿಯಾ ಇದೆ, ಗುಜರಾತು, ರಾಜಸ್ಥಾನ್ ಇದೆ. ಹೆಚ್ಚು ಕಮ್ಮಿ ಒಂದು ಹದಿನೈದು ಹದಿನಾರು ಸ್ಟೇಟ್ಸ್ಗೆ ನನ್ನ ಐಟಮ್ ಹೋಗುತ್ತೆ.
Okay sir, okay. ನೀವೇ ಓನ್ ಡಿಸ್ಟ್ರಿಬ್ಯೂಷನ್ನಾ ಇಲ್ಲ ಇದಕ್ಕೆ ಏನಾದರೂ ಒಬ್ಬ ಟೆಂಡರ್ಸ್ ಏನಾದರೂ ತೊಗೊಂಡು?
ಇಲ್ಲ ಸರ್, ನನ್ನದೇ ಪ್ರೊಡಕ್ಷನ್ನು, ನನ್ನದೇ ಡಿಸ್ಟ್ರಿಬ್ಯೂಷನ್, ಮಧ್ಯವರ್ತಿಗೆ ಯಾರ್ದು ಏನೂ ಇಲ್ಲ ಇಲ್ಲ.
Own conduct. Okay sir, okay sir. Sir, ಇದನ್ನು ನೀವು ಮಿಷಿನ್ಗಳನ್ನೆಲ್ಲ ತೊಗೊಂಡ್ರಲ್ಲ, ಎಷ್ಟು ಲಕ್ಷ ಆಯ್ತು ಸರ್ ಇದಕ್ಕೆಲ್ಲ ಮಿಷಿನ್ಸು?
ಮೀಶ್ ಮಿಷಿನ್ಸ್ಗೆ ಒಂದು ಮಿಷಿನ್ಸ್ಗೆ ನಮಗೆ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಡೈಸ್ ಮೇಲೆ ಡಿಪೆಂಡ್, ನಾವು ಯಾವ ಡೈಸ್ ಹಾಕ್ತೀವಿ ಅದ್ರ ಮೇಲೆ ಸ್ವಲ್ಪ ಅಮೌಂಟ್ ವೇರಿಯೇಷನ್ ಆಗುತ್ತೆ. ನಂದು ಎಲ್ಲ ಥರ ಇದೆ ನೋಡಿ. ಇದು ಫೋರ್ ಸಿ ಪಿ ಕಂಪಾರ್ಟ್ಮೆಂಟ್ಸು, ಇದು ಟೂ ಸಿ ಪಿ.
ಹ್ಞೂ ಹ್ಞೂ
ಸೊ ನೋಡಿ ಪ್ಯಾಕಿಂಗ್ ಮಾಡ್ತಾರೆ, ಸ್ಕ್ವಯರ್ ಇದೆ ನಮಗೆ, ಕಂಪಾರ್ಟ್ಮೆಂಟ್ಸ್ ಇದೆ. ಸೊ ಪ್ಯಾಕಿಂಗ್ ನೋಡಿ, ಇದು ಪ್ಯಾಕಿಂಗ್ ಆಗ್ತಾ ಇದೆ ವಿಜಯವಾಡಗೆ.
ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಥರ ಪ್ಲೇಟ್ಸು ಇದೆ. ಮತ್ತು ಅಲ್ಲಿ ಇದೆ ರಾ ಮೆಟೀರಿಯಲ್ ಇದೆ ನಮಗೆ.
ಓಕೆ. ಇದು ನೀವು ಅಡಿಕೆ ತೋಟದಲ್ಲೇ?
ಸೊ ರಾ ಮೆಟ್ ಹಾಂ ಅಡಿಕೆ ತೋಟ ಇದು ಸ್ಟಾಕ್ ಮಡಗಿರೋ ರಾ ಮೆಟೀರಿಯಲ್. ಯಾಕೆಂದರೆ ನಮಗೆ ಈ ರಾ ಮೆಟೀರಿಯಲ್ ಸಿಗೋದೇ ನಮಗೆ ಜನ್ವರಿ ಟು ಏಪ್ರಿಲ್ ಮೇ ಅಥವಾ ಡಿಸೆಂಬರ್ ಟು ಏಪ್ರಿಲ್ ಮೇ, ಆ ಟೈಮಲ್ಲೇ ರಾ ಮೆಟೀರಿಯಲ್ ಸಿಗೋದು.
ಹ್ಞೂ ಹ್ಞೂ
ಯಾವಾಗ ಒಂಬಾಳೆ ಹೊಡೆಯುತ್ತೆ ಆವಾಗಲೇ ನಮಗೆ ರಾ ಮೆಟೀರಿಯಲ್. ಅವಾಗ ಅವಾಗ ಕೆಲಸಕ್ಕೂ ತೊಗೊಂಡು ಮತ್ತು ಜೂನ್ ಟು ನವಂಬರ್, ನವಂಬರ್ ಡಿಸೆಂಬರ್ವರೆಗೂ ಸ್ಟಾಕ್ ಕೂಡ ಮಾಡಬೇಕು. ನೋಡಿ ನಮ್ಮದು ಪೂರ್ತಿ ಇದು ಈ ಗೋಡನ್ ಪೂರ್ತಿ ಇದು ಮುನ್ನೂರು ಅಡಿ, ಇದು ಮುನ್ನೂರು ಅಡಿ ಎಲೆ ಸ್ಟಾಕ್ಗೆ ಅಂತಲೇ ಮಾಡ್ತೀವಿ ಎಲೆ ಸ್ಟಾಕ್ ಇದು.
ಎಲೆ ಸ್ಟಾಕೆ ಅಂತಾನೆ ಸ್ಟ್ಯಾಕ್ ಇಟ್ಕೊಳ್ಳೋಕ್ಕೆ. ಹ್ಞೂ
ಮತ್ತು ನಾವೇ ನಮ್ಮದು ಮೂರು ಗಾಡಿ ಇದ್ದಾವೆ. ನಮ್ಮ ಗಾಡಿಗಳಲ್ಲೇ ನಾವೇ ಹಳ್ಳಿಗಳ ಮೇಲೆ ಹೋಗಿ ನಮ್ಮ ಡ್ರೈವರು ನಮ್ಮ ಹುಡುಗರು ಹೋಗಿ ಎಲೆ ಬಂಡಲ್ ಮಾಡಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ರೈತರುಗಳೇನೆ. ಸೊ ಅಲ್ಲಿಂದ ನಾವು ಕಲೆಕ್ಟ್ ಮಾಡ್ಕೊಂಬಂದು ತೊಗೊಂಬಂದು ಕೆಲಸ ಮಾಡ್ತೀವಿ. ಇಲ್ಲಿ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನಾವು ಸೀಸನ್ನಲ್ಲಿ ಒಳಗಡೆ ಸ್ಟಾಕ್ ಇಟ್ಕೊಂಡ್ರೆ ವರ್ಷ ಪೂರ್ತಿ ಕೆಲಸ ಮಾಡೋದಕ್ಕಾಗುತ್ತೆ. ಇಲ್ಲ ಅಂದರೆ ಬರೀ ಸೀಸನಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಅನ್ ಸೀಸನಲ್ಲಿ ಕೆಲಸ ನಿಲ್ಲಿಸ್ಬೇಕಾಗುತ್ತೆ. ಆ ಥರ ಮಾಡಿದ್ರೆ ಕಸ್ಟಮರ್ಸ್ ಖರ್ಚೆಲ್ಲ ವರ್ಕೌಟ್ ಆಗಲ್ಲ. ಕಸ್ಟಮರ್ಸ್ಗೆ ನಾವು ವರ್ಷ ಪೂರ್ತಿ ಕೊಟ್ರೇ ಅವ್ರಿಗೂ ಕಸ್ಟಮರ್ಸ್ ಬಂದು ಇರೋದು.
ಎಷ್ಟಿದೆ ಸರ್ ಒಂದು ಕಸ್ಟಮರ್ಗೆ ಸಾಲ್ರಿ ಒಂದು ಫ್ಯಾಮಿಲಿಗ?
ಫ್ಯಾಮಿಲಿ ಅಂದರೆ ನಾನು ಕಸ್ಟಮರ್ಸ್ಗೆ ಹೇಳ್ತಾ ಇದ್ದೀನಿ, ಕಸ್ಟಮರ್ಸ್ ಕಟ್ಸೋದು.
ಹೌದು, ಓಕೆ ಸರ್.
ನಾವು ಪ್ಲೇಟ್ಸ್ ವರ್ಷ ಪೂರ್ತಿ ಕೊಟ್ಟರೆ ಅವ್ರಿಗೆ ಕೊಡೋದು ಕೊಟ್ರೇ ನಮಗೆ ಬಿಸ್ನೆಸ್ಸು.
ಹಾಂ, ಕೊಟ್ರೆ ಪ್ಲೇಸ್ ಅವ್ರಿಗೆ ಕೊಡೋದಕ್ಕೆ. ಓಕೆ
ನಾವು ಮ ಇಲ್ಲ ಅಂದರೆ ಬರೀ ಡಿಸೆಂಬರ್ ಟು ಮೇ ಜೂನ್ ಕೊಡ್ತೀವಿ, ಜುಲೈಯಿಂದ ನಮಗೆ ರಾ ಮೆಟೀರಿಯಲ್ ಸಿಗಲ್ಲ ಅವಾಗ ಕೊಡಲ್ಲ ಅಂತ ಅಂದರೆ ನಾವು ಬಿಸ್ನೆಸ್ ಮಾಡೋದಕ್ಕಾಗಲ್ಲ. ಸೊ ಅವ್ರಿಗೆ ವರ್ಷ ಪೂರ್ತಿ ಕೊಟ್ಟರೆ ಕಸ್ಟಮರ್ಸ್ ಒಂದೇ ಕಡೆ ಇರ್ತಾರೆ.
ಓಕೆ ಸರ್, ಇದು ಫಾರ್ಮರ್ ಕಡೆಯಿಂದ ಹೋಗಿ ತೊಗೊಂಬರ್ತೀರಲ್ಲ ಪಟ್ಟೆ, ಒಂದು ಬಂಡಲ್ಲು, ಆ ಬಂಡಲ್ಗೆ ಏನು ಪ್ರೈಸ್ ಕೊಡ್ತೀರಾ ಸರ್?
ಹತ್ತು ಕಟ್ಟಿರ್ತಾರೆ ಅಥವಾ ಇಪ್ಪತ್ತು ಕಟ್ಟಿರ್ತಾರೆ, ಇಪ್ಪತ್ತೈದು. ನಾವು ಒಂದು ಎಲೆಗೆ ಒಂದು ರೂಪಾಯಿ ಅರವತ್ತು ಪೈಸೆಯಿಂದ ಎರಡು ರೂಪಾಯಿ.
ಓ, ಅವ್ರ ಹತ್ರನೇ. ಹಾಂ ಹಾಂ
ಕಸ್ಟಮರ್ಸ್ ಹತ್ರ ಒಂದು ಎಮ್ ಒಂದು ಅರವತ್ತರಿಂದ ಎರಡು ರೂಪಾಯಿ. ಅದು ಸೀಸನ್ ಮೇಲೆ ಸ್ವಲ್ಪ ಡಿಮ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಎರಡು ರೂಪಾಯಿ ಕೊಟ್ಟು ನಾವು ವ್ಯಾನ್ ಬಾಡಿಗೆ, ಲೇಬರ್ಸು ಎಲ್ಲ ಆಗಿ ಇಲ್ಲಿಗೆ ಬರೋಷ್ಟೊತ್ತಿಗೆ ಎರಡು, ಎರಡು ಕಾಲು, ಎರಡೂವರೆವರೆಗೂ ಬೀಳುತ್ತೆ ಒಂದು ಎಲೆಗೆ.
ಹ್ಞೂ ಹ್ಞೂ ಫರ್ ಇದು ಎರಡು ರೂಪಾಯಿ, ಇದು ಎರಡು ರೂಪಾಯಿ ಬೀಳುತ್ತೆ.
ಇದು ದೊಡ್ಡದು ಬರುತ್ತೆ, ಚಿಕ್ಕದು ಬರುತ್ತೆ.
ಹಾಂ ಹಾಂ ದೊಡ್ಡದು ಆದರೂ ಅದೇ ರೇಟೆ, ಚಿಕ್ಕದು ಆದರೂ ಅಂದರೆ ನಿಮ್ಗೇನು ಸಿಗೋದು ಅಲ್ಲ ಸರ್ ಅಷ್ಟು ಕೊಟ್ಟು?
ಚಿಕ್ಕದಾದರೂ ಅದೇ ರೇಟೆ. ಸೊ ಇಲ್ಲಿ ಅದೇ ಫಾಲ್ಟ್. ಆ ಥರ ಆದಾಗ ಅದನ್ನು ಹೇಳೋದು, ಎಲ್ಲರೂ ಇದ್ರಲ್ಲಿ ಸರ್ವೈವ್ ಆಗ್ತಾ ಇಲ್ಲ, ಅದೇ ಕಾರಣ.
ಹಾಂ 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 ಹಾಂ
ನೂರು ಫ್ಯಾಕ್ಟ್ರಿ ಆದರೆ ಎಪ್ಪತ್ತರಿಂದ ಎಂಬತ್ತು ಫ್ಯಾಕ್ಟ್ರಿ ಕ್ಲೋಸ್ ಆಗ್ತಾ ಇದೆ. ಕಾರಣ ಒಂದು ಗ್ಯಾರಂಟಿಯಾದ ಲಾಭ ಇಲ್ಲ.
ಹ್ಞೂ ಹ್ಞೂ
ಸೊ ಯಾರಿಗೆ ಸ್ವಂತ ಜಾಗ ಇದ್ದು ತಮ್ಮ ಸುತ್ತ ಸ್ವಂತ ಎಲೆ ಸಿಕ್ಕಿ ಅವ್ರು ನಿಂತು ಮಾಡಿ ಮತ್ತು ಓನ್ ಮಾರ್ಕೆಟಿಂಗ್ ಮಾಡ್ತಾರೆ, ಅವ್ರಿಗೆ ಲಾಭ ಇದೆ. ನಾವೆಲ್ಲೋ ಇನ್ನೊಬ್ರ ಹತ್ರ ಎಲೆ ತರಿಸ್ಕೋತೀವಿ, ಮಾಡ್ತೀವಿ, ಮತ್ತು ಜಾಗಕ್ಕೆ ರೆಂಟ್ ತೊಗೊಂಡು ನಾವು ಜಾಗ ಬೇರೆಯವ್ರ ಜಾಗದಲ್ಲಿ ರೆಂಟ್ ತೊಗೊಂಡು ಮಾಡ್ತೀವಿ, ಮತ್ತು ಯಾರೋ ಮಧ್ಯವರ್ತಿಗಳಿಗೆ ಪ್ಲೇಟ್ಸ್ ಕೊಡ್ತೀವಿ ಅಂದರೆ ಸ್ವಲ್ಪ ಸರ್ವೈವ್ ಆಗೋದು ಕಷ್ಟ. ಅಟ್ಲೀಸ್ಟ್ ಇಷ್ಟು ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಎರಡಾದರೂ ನಮ್ದಿರ್ಬೇಕು. ಎಲ್ಲರಿಗೂ ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಸ್ವಂತ ಜಾಗ, ಸ್ವಂತ ನಮಗೆ ಎಲೆ ಅಥವಾ ಸ್ವಂತ ಲೇಬರ್ ಮನೆಯವರೇ ಮಾಡೋಣ ಇದು, ಮತ್ತು ಮಾರ್ಕೆಟಿಂಗ್, ಈ ನಾಲ್ಕರಲ್ಲಿ ಯಾವುದಾದ್ರೂ ಎರಡಾದರೂ ನಮ್ಮದು ಸ್ವಂತ ಇದ್ದಾಗ ಸರ್ವೈವ್ ಆಗ್ಬೋದು. ನಾಲ್ಕು ಇಲ್ಲ, ನಾನು ಬಾಡಿಗೆ ತೊಗೊತೀನಿ, ಎಲೆ ಇನ್ ಎಲೆ ಇನ್ನೊಬ್ರ ಹತ್ರ ಒಡ್ಸ್ಕೋತೀನಿ, ಮಾರ್ಕೆಟಿಂಗ್ ಇಲ್ಲ, ಮತ್ತು ಲೇಬರ್ನು ಇಟ್ಟು ಮಾಡಿಸ್ತೀನಿ ಅಂದರೆ ಖಂಡಿತ ವರ್ಕೌಟ್ ಆಗಲ್ಲ ಇದು.
ಹ್ಞೂ
ಕಾರಣ ಹೇಳ್ತೀನಿ ನೋಡಿ. ಈ ಎಲೆಯಲ್ಲಿ ಎರಡು ಬರುತ್ತೆ, ಈ ಎಲೆಯಲ್ಲಿ ಮೂರು ನಾಲ್ಕು ಬರುತ್ತೆ, ನಾರ್ಮಲಾಗಿ ಎರಡೇ. ಮತ್ತು ಇದರಲ್ಲಿ ಚಿಕ್ಕದು ಬರುತ್ತೆ, ದೊಡ್ಡದು ಇದೆ.
ಹಾಂ ಹಾಂ
ದೊಡ್ಡ ಎಲೆಯಲ್ಲಿ ದೊಡ್ಡದು ಬರುತ್ತೆ ನೋಡಿ, ಇದು ದೊಡ್ಡದು, ಇದರಲ್ಲಿ ದೊಡ್ಡದು ಬರುತ್ತೆ.
ಹ್ಞೂ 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 ಹ್ಞೂ
ಸೊ ದೊಡ್ಡ ಎಲೆಯಲ್ಲಿ ದೊಡ್ಡ ಪ್ಲೇಟ್ಸ್ ಬಂದರೆ ನಮಗೆ ದೊಡ್ಡದೇ ಬೇರೆ ರೇಟು, ಚಿಕ್ಕದ್ದೇ ಬೇರೆ ರೇಟು.
ಹಾಂ ಹಾಂ ಅವು ಯಾವ್ಯಾವ ರೇಟ್ ಇದೆ ಸರ್?
ನೋಡಿ, ನಾವಲ್ಲಿ ತೋರಿಸಿದ್ದು ಅದು ವಿತೌಟ್ ವಾಷಬಲ್, ಇದು ವಾಶ್ ಆಗಿರೋ ಅಂತ ಎಲೆ.
ಹ್ಞೂ, ಇದು ವಾಷಿಂಗ್ ಆಗಿರೋದು. ಹ್ಞೂ
ಸೊ ಪ್ರೆಷರ್ ವಾಶಲ್ಲಿ ನಾವು ವಾಶ್ ಮಾಡ್ತೀವಿ ನೋಡಿ, ಈ ಥರ
ಓ, ಅಂದರೆ ಫುಲ್ಲು ಅದೇ ಎಲೆಕ್ಟ್ರಿಕಲ್ಸ್ ಮಿಷಿನಲ್ಲಿ ಇಟ್ಕೊಂಡು ಸ್ಪ್ರೇ ಪಂಪ್ ಥರ ಇಟ್ಕೊಂಡು ಅದರಲ್ಲಿ ವಾಶ್ ಮಾಡ್ತೀರಾ?
ಪ್ರೆಷರ್. ಹಾಂ, ನಮ್ಮ ವಿಡಿಯೋ ಕಳಿಸ್ತೀನಿ ನಾವೆಲ್ಲ. ಪ್ರೆಷರ್ ವಾಶಲ್ಲಿ ವಾಶ್ ಮಾಡ್ತೀವಿ ನೋಡಿ. ಇದು ದೊಡ್ಡ ಎಲೆ, ಇದು ಚಿಕ್ಕ ಎಲೆ.
ಹ್ಞೂ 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 ಹ್ಞೂ
ಇದು ನಮಗೆ ಪ್ರೊಡಕ್ಷನ್ ಕಾಸ್ಟ್ ಅಷ್ಟೇ ಬರುತ್ತೆ, ದೊಡ್ಡ ಎಲೆಗೂ ಅಷ್ಟೇ ಪ್ರೊಡಕ್ಷನ್ ಕಾಸ್ಟ್ ಬರುತ್ತೆ. ಬಟ್ ನಮಗೆ ಸೆಲ್ಲಿಂಗ್ ಕಾಸ್ಟು ಚಿಕ್ಕದು ಕಮ್ಮಿ, ದೊಡ್ಡದು ಜಾಸ್ತಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಗೆ. ಹ್ಞೂ ಹ್ಞೂ ಇದೇ ಪ್ಯಾಕಿಂಗ್ ಸೆಕ್ಷನ್ ಅಂತೀರಲ್ಲ? ಓಕೆ.
ಸೊ ಪ್ಯಾಕಿಂಗ್ ಯಾವ ಥರ ಬೇಕೋ ಆ ಥರ ನೋಡಿ. ಇದು ಹನ್ನೆರಡು ಇಂಚು, ಇದು ಹತ್ತು, ಇದು ಹತ್ತು ಇಂಚು
ಇದು ಹನ್ನೆರಡು ಇಂಚು, ಇದು ಹತ್ತು ಇಂಚು.
ನೋಡಿ, ಇದು ಹನ್ನೆರಡು ಇಂಚು,
ಹಾಂ ಹಾಂ ಇದು ಹನ್ನೆರಡು ಹನ್ನೆರಡು ಇದು ಹತ್ತು ಇಂಚು.
ಹತ್ತು ಇಂಚು.
ಇದೇನು ಕಾಸ್ಟ್ ಬೀಳುತ್ತೆ, ಇದೇನು ಕಾಸ್ಟ್ ಬೀಳುತ್ತೆ ಅಂತೀರ?
ಸರ್, ಇದು ಅದೇ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಾಲ್ಕೂವರೆಯಿಂದ ಐದು, ಐದೂವರೆವರೆಗೂ ನಾವು ಇದನ್ನು ಕೊಡ್ತೀವಿ.
ಒಂದು ಪ್ಲೇಟ್ಸು.
ಕ್ವಾಲಿಟಿ ಅವ್ರಿಗೆ ಹೆಂಗೆ ಬೇಕು ಹಂಗೆ ಪ್ಯಾಕಿಂಗು ಕ್ವಾಲಿಟಿ ಅವ್ರಿಗೆ ಹೆಂಗೆ ಬೇಕೋ ಆ ಥರ ಕೊಡ್ತೀವಿ.
ಹಾಂ, ಪ್ಯಾಕಿಂಗ್. ಹಾಂ ಹಾಂ ಇದು ಪ್ಯಾಕಿಂಗು ಕ್ವಾಲಿಟಿಗೆ ಇವಾಗ ಎಲ್ಲ ಒಂದೇ ಎಲೆನೇ ಇರುತ್ತಲ್ವಾ? ಅದರಲ್ಲಿ ಸ್ವಲ್ಪ ಹಿಂಗೆ ಅಂತ
ಎಲೆ ಎಲ್ಲಿ ಒಂದು ಎಲೆ ನ್ಯಾಚುರಲ್ ಕಲರ್ಸ್ ಇರುತ್ತೆ,
ನ್ಯಾಚುರಲ್ಸು. ಓಕೆ. ಹಾಂ, ಕಲರ್ಸಲ್ಲಿ ನೀವು ಮಾಡಿ ಅದನ್ನು ವಾಶ್.
ಕಲರ್ಸ್ ಇರುತ್ತೆ, ಮತ್ತು ಮಿಕ್ಸಿಂಗ್ ಇರುತ್ತೆ, ಮತ್ತು ಅದರಲ್ಲಿ ಒಡೆಯುವಾಗ ಸೀದಿರುತ್ತೆ, ಕಟಿಂಗ್ ಆಗಿರುತ್ತೆ, ಡ್ಯಾಮೇಜ್ ಆಗಿರುತ್ತೆ.
ಹ್ಞೂ ಹ್ಞೂ ಅದನ್ನೆಲ್ಲ ನೋಡ್ಕೊಂಡು ಕ್ವಾಲಿಟಿ ತಗೊಂಡು.
ಅದನ್ನು ನಾವು ಸಪ್ರೇಟ್ ಮಾಡಿ ಅದರಲ್ಲಿ ಕ್ವಾಲಿಟಿ ಮಾಡ್ತೀವಿ.
ಹಾಂ
ಸ್ವಲ್ಪ ಮೀಡಿಯಮ್ ಇರುವಂಥದ್ದು ಒಂದು, ಚೆನ್ನಾಗಿರುವಂಥದ್ದು ಒಂದು, ಚೆನ್ನಾಗಿರೋದು ಒಂದು ರೇಟು, ಮೀಡಿಯಮ್ ಇರೋದು ಒಂದು ರೇಟು. ಸೊ ಈ ಥರ ಹನ್ನೆರಡು, ಹತ್ತು, ಎಂಟು, ಆರು, ಏಳು, ಐದು, ರೌಂಡಲ್ಲಿ ಇಷ್ಟು ಬರುತ್ತೆ. ಸ್ಕ್ವಯರಲ್ಲಿ ಕೂಡ ten nine eight seven six five four, ಮತ್ತು ರೌಂಡಲ್ಲೂ ಫೋರು. ಅದು ಬಿಟ್ಟು ನಮ್ಮಲ್ಲಿ ನೋಡಿ ಪಾರ್ಟಿಷನ್ಸ್ ಇದೆ.
ಇದೇನು ಕಾಸ್ಟ್ ಬೀಳುತ್ತೆ ಸರ್ ಪ್ರೈಸು?
ಇದು ಫೈವ್ ಸಿ ಪಿ, ಇದು ಏಳು ಏಳುವರೆ.
ಒಂದು ಪ್ಲೇಟ್ಸು ಅದು ಚೆನ್ನಾಗಿದೆ ಸರ್, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಹಾಂ, ಚೆನ್ನಾಗಿದೆ ಪ್ಲೇಟ್ಸ್ ಇದೆ. ಸೊ ಅದಕ್ಕೆ ಅದು ಪ್ರೊಡಕ್ಷನ್ ಕೂಡ ಕಷ್ಟ ಅದು.
ಹ್ಞೂ ಹ್ಞೂ ಅಷ್ಟು ಕ್ಲೀನಾಗಿ ಸ್ವಚ್ಛತೆಯಾಗಿ ಕೊಡಬೇಕಲ್ಲ.
ಹೌದು ನೋಡಿ, ಇದು ಫೋರ್ ಸಿ ಪಿ, ಅದು ಫೈವ್ ಸಿ ಪಿ, ಇದು ಫೋರ್ ಸಿ ಪಿ, ಇದು ಆರು ಆರೂವರೆ.
ಹ್ಞೂ ಇದೇನು ಬೀಳುತ್ತೆ ಸರ್ ಪ್ರೈಸು? ಆರು ಆರೂವರೆ. ಹ್ಞೂ ತ್ರೀ ಪೀಸಿ. ಹ್ಞೂ ಹ್ಞೂ
ತ್ರೀ ಕಂಪಾರ್ಟ್ಮೆಂಟ್ಸು. ಇದೇ ಥರ ನಮ್ಮ ಹತ್ರ ಇಪ್ಪತ್ತ್ಮೂರು ಶೇಪ್ಸ್ ಇದೆ,
twenty three size.
Twenty three shapes. ಏನಾದರೂ ಕ್ವಶನ್ಸ್?
ಇದು ಸೆವೆನ್ನಾ?
ಸೆವೆನ್ ಸ್ಕ್ವೇರ್
ಇದೇ ಎಷ್ಟು ಪ್ರೈಸ್ ಬೀಳುತ್ತೆ ಅಂತೀರಾ?
ಇದು ಅದೇ ಎರಡೂವರೆಯಿಂದ ಮೂರು ರೂಪಾಯಿ, ಎರಡೂವರೆ ನಮ್ಮ ಡೊಮೆಸ್ಟಿಕ್ ಸೇಲು.
ಹಾಂ ಹಾಂ ಹಾಂ
ಎಕ್ಸ್ಪೋರ್ಟ್ ಕೊಡ್ತೀವಿ ಅಂದರೆ ಎಕ್ಸ್ಪೋರ್ಟಲ್ಲಿ ನಾಲ್ಕೂವರೆ, ಐದು ರೂಪಾಯಿ ಇದೆ.
ಅಂದರೆ ಇದು ಅದೇ ಟಿಫನ್ಗೆ,
ಇದೆಲ್ಲ ಸ್ನ್ಯಾಕ್ಸ್ಗೆ, ಟಿಫನ್ ಆಗಲ್ಲ, ಸ್ನ್ಯಾಕ್ಸ್ಗೆ ಫಂಕ್ಷನ್ಸು ಆ ಥರ ಏನಾದರೂ ಆಗುತ್ತೆ.
ಸ್ನ್ಯಾಕ್ಸು. ಅದೇ ಒಂದು ಹಳ್ಳಿ ಕಡೆ ಅಂದರೆ ದೇವಸ್ಥಾನ ಫಂಕ್ಷನ್ಗಳಿಗೆ ಒಂದು ಸ್ನ್ಯಾಕ್ಸ್ಗೆಲ್ಲ ಒಂದು.
ಮತ್ತು ಇಲ್ಲಿವರೆಗೂ ಏನಾದರೂ ಒಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದೆ ಅಂದರೆ ಅದು ನಮ್ಮದು ಅರೇಕ ಬಾಳೆ ಎಲೆ ಬಿಟ್ಟರೆ ಅಡಿಕೆ, ಅಡಿಕೆ ಪಟ್ಟೆ.
ಓಕೆ, ಅಡಿಕೆ ಪಟ್ಟೆ
ಎಲ್ಲೂ ಒಂದು ಚೂರು ಕೆಮಿಕಲ್ ಇಲ್ಲ, ಆರ್ಗ್ಯಾನಿಕ್.
ಓನ್ಲಿ ಆರ್ಗಾನಿಕ್.
ಆರ್ಗ್ಯಾನಿಕ್ ಅಂದರೆ ಡೈರೆಕ್ಟ್ ಮರದಿಂದ ಎಲೆ ಬೀಳುತ್ತೆ, ಆ ಬಿದ್ದ ಎಲೆನ ಒಣಗಿಸಿ ಸ್ಟಾಕ್ ಮಾಡಿರ್ತೀವಿ. ಆ ಒಣಗಿರೋ ಎಲೆನ ನೀರಲ್ಲಿ ನೆನೆಸಿ ಪ್ರೆಸ್ಸಿಂಗ್ ಮಾಡ್ತೀವಿ.
ನೆನೆ ಇದೆ ಪ್ರೆಸ್ಸಿಂಗು.
ಪ್ರೆಸ್ಸಿಂಗ್ ಮಿಷಿನ್ ಇದು.
ಇದಕ್ಕೆಲ್ಲ ಎಷ್ಟು ಟೆಂಪ್ರೇಚರಲ್ಲಿ ಇಡ್ತೀರಾ ಸರ್?
ಹಂಡ್ರೆಡ್ ಡಿಗ್ರಿ ಇರುತ್ತೆ. ಹಂಡ್ರೆಡ್ ಡಿಗ್ರಿಲಿ ನಾವು ಹೀಟ್ ಮಾಡ್ತೀವಿ.
ಹಂಡ್ರೆಡ್ ಡಿಗ್ರಿ
ಏನೇ ಫಂಗಸ್ ಇದ್ರೂ ಏನೇ ಇದ್ರೂ ಸತ್ತೋಗುತ್ತೆ, ಬರ್ನ್ ಆಗುತ್ತೆ, ಅಲ್ಲೇ ಏನೂ ಇರಲ್ಲ ಇಲ್ಲಿ
ಬರ್ನ್ ಆಗುತ್ತೆ. ಹೌದು, ಫಂಗಸ್ ಎಲ್ಲ ಹೊರ್ಟೋಗುತ್ತೆ. ಹೌದು, ಓಕೆ. ಮತ್ತು ಅದು ಹೀಟ್ ಕೊಟ್ಟಾಗ ಅದೇ ಥರ ಎಲೆನೂ ಅಷ್ಟೇ ಶೇಪ್ ಬರಬೇಕಲ್ಲ, ಶೇಪು.
ಶೇಪ್. ಹೌದು,
ಹ್ಞೂ ಹ್ಞೂ ಹ್ಞೂ
ನಾನು ಪ್ರೊಡಕ್ಷನ್ ವಿಡಿಯೋ ಎಲ್ಲ ಕಳಿಸ್ತೀನಿ.
ಓಕೆ. ಅಂದರೆ ಒಂದು ಫ್ಯಾಮಿಲಿಗೆ
ನೋಡಿ, ಹೊಸ್ದಾಗಿ ಫ್ಯಾಕ್ಟ್ರಿ ಮಾಡೋದಕ್ಕೆ,
ಹೊಸ ಫ್ಯಾಕ್ಟ್ರಿ ಮಾಡೋದಕ್ಕೆ.
ಹೊಸದಾಗಿ ನಾವು ಈ ಫ್ಯಾಕ್ಟ್ರಿ ಮಾಡಬೇಕು ಅಂತಂದರೆ ಬೇಸಿಕ್ ನೀಡ್ಸ್ ಬೇಕಾಗುತ್ತೆ. ಬೇಸಿಕ್ ನೀಡ್ಸ್ ಏನು? ಒಂದು ಶೆಡ್ಡು, ನೀರು,
ಹ್ಞೂ ಹ್ಞೂ ಹ್ಞೂ
ಸೊ ಮಿಷಿನ್ ಇರೋದಕ್ಕೆ ಶೆಡ್ಡು, ಎಲೆ ಸ್ಟಾಕ್ ಇರೋದಕ್ಕೆ ಶೆಡ್ಡು, ಮತ್ತು ಕರೆಂಟು.
ಹ್ಞೂ
ಈ ಒಂದು ಮಿಷಿನ್ ನಾವು ಒಂದು ತೋರಿಸಿದ್ವಲ್ಲ, ಈ ಒಂದು ಮಿಷಿನ್ಗೆ ಹತ್ತರಿಂದ ಹನ್ನೆರಡು ಎಚ್ ಪಿ ಕರೆಂಟ್ ಬೇಕಾಗುತ್ತೆ
ಹ್ಞೂ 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 ಹ್ಞೂ
ಒಂದು ಮಿಷಿನ್ಗೆ. ಹತ್ತರಿಂದ ಹನ್ನೆರಡು ಎಚ್ ಪಿ ಕರೆಂಟ್ ತಗೊಂಡು ಪ್ರೊಡಕ್ಷನ್ ಆಗಿದ್ದು ಪ್ಲೇಟ್ಸ್ ಇಡೋದಕ್ಕೆ ಜಾಗ, ಮತ್ತು ಆ ಒಂದು ಮಿಷಿನ್ಸ್ಗೆ ವರ್ಷಕ್ಕೆ ಬೇಕಾಗೋಷ್ಟು ಎಲೆ.
ಓ ಎಲೆ
ಅದಿರೋದಕ್ಕೂ ಜಾಗ ಎಲ್ಲ ಇಟ್ಕೊಂಡು ವರ್ಷ ಪೂರ್ತಿ ಪ್ರೊಡಕ್ಷನ್ ಮಾಡಿದ್ರೇ ನಮಗೆ ಏನೋ ಸ್ವಲ್ಪ ಲಾಭ. ಮತ್ತು ಕಸ್ಟಮರ್ಸ್ ಕಚ್ಕೋತಾರೆ ನಮ್ಮ ಹತ್ರ, ಕಸ್ಟಮರ್ಸ್ ಇವ್ರ ಹತ್ರ ವರ್ಷ ಪೂರ್ತಿ ಸಿಗುತ್ತಪ್ಪ ಪ್ಲೇಟ್ಸು ಅಂತ ಇರ್ತಾರೆ.
ಸಿಗುತ್ತೆ ಸ್ಟಾಕು ಅಂತ
ಇಲ್ಲ ಬರೀ ನಾನು ಮಾರ್ಚಿಂದ ಜನ್ವರಿಯಿಂದ ಏಪ್ರಿಲ್ ಮೇ ಅಥವಾ ಡಿಸೆಂಬರಿಂದ ಏಪ್ರಿಲ್ ಮೇ ಜೂನ್ವರೆಗೂ ಮಾಡ್ತೀನಿ ಅಂದರೆ ಅವಾಗ ನಾರ್ಮಲಾಗಿ ಎಲ್ಲ ಕಡೆ ರಾ ಮೆಟೀರಿಯಲ್ ಕೂಡ ಸಿಗ್ತಾ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಬರೀ ಅವಾಗ ಮಾಡ್ತಾರೆ, ಮತ್ತು ನಿಲ್ಲಿಸ್ತಾರೆ, ಮತ್ತು ಸೀಸನಲ್ಲಿ ಶುರು ಮಾಡ್ತಾರೆ. ಅಂಥವ್ರು ಅವರೆಲ್ಲ ಡೈರೆಕ್ಟ್ ಕಾಂಟ್ಯಾಕ್ಟ್ಸ್ ಇರಲ್ಲ. ಅವ್ರಿಗೆಲ್ಲ ಏನು ಇನ್ನೂ ಅವ್ರಿಗೇನು ಬೆನಿಫಿಟ್ಸ್ ಇರುತ್ತೆ, ಸ್ವಂತ ಜಾಗ ಇರುತ್ತೆ, ಸ್ವಂತ ಸುತ್ತಮುತ್ತ ತೋಟದಲ್ಲಿ ರಾ ಮೆಟೀರಿಯಲ್ ಸಿಗ್ತಾ ಇರುತ್ತೆ. ಸೊ ಅವರೇನು ಗೋಡನ್ನೆಲ್ಲ ಏನು ಮಾಡ್ಕೊಂಡಿರಲ್ಲ, ಮಿಷಿನ್ ಇಡೋದಕ್ಕೆ ಜಾಗ ಮತ್ತು ಅಲ್ಲಿ ಇಟ್ಕೊಂಡಿರ್ತಾರೆ ಅವ್ರ ಒಂದು ಫ್ಯಾಮಿಲಿ.
ಹ್ಞೂ
ಮತ್ತು ಇದು ಅಡಿಕೆ ಕುಯ್ಲಿದ್ದಾಗ ಇದು ಮಾಡೋ ಇದು ಸೀಸನ್ ಅಲ್ಲ, ಈ ಸೀಸನ್ ಇದ್ದಾಗ ಅಡಿಕೆ ಕುಯ್ಲ್ ಸೀಸನ್ ಅಲ್ಲ, ಅಡಿಕೆ ಸೀಸನ್ ಮುಗೀತು ಅನ್ನೋದಕ್ಕೇನೆ ಈ ಸೀಸನ್ ಶುರುವಾಗೋದು.
ಹ್ಞೂ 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 ಹಾಗೆ. ಹಾಂ, ಇವಾಗ ನೆಕ್ಸ್ಟ್ ಇನ್ನೇನು ಅಡಿಕೆಕಾಯಿ ಕೀಳ್ತಾ ಇದ್ದಾರೆ, ಎಲೆ ಉದುರ್ತದೆ, ಎಲೆ ಉದುರೋದು ಡಿಸೆಂಬರು ಜನವರಿ ಆ ಟೈಮ್ನಲ್ಲಿ.
ಮುಗೀತು ಅನ್ನೋದಕ್ಕೆ ಎಲೆ ಉದುರುತ್ತೆ, ಅಡಿಕೆಕಾಯಿ ಕುಯ್ದ ಮೇಲೇ ಎಲೆ ಉದುರೋದು. ಕೆಲವರು ಕೆಲವ್ರು ಏನು ಮಾಡ್ತಾರೆ, ಜನವರಿಯಿಂದ ಜೂನ್ ಜುಲೈವರೆಗೂ ಇದು ಮಾಡ್ತಾರೆ, ಮತ್ತು ಆಗಸ್ಟಿಂದ ಅಡಿಕೆ ಬರುತ್ತೆ, ಇದನ್ನ ನಿಲ್ಲಿಸ್ತಾರೆ, ಅಡಿಕೆ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅವರು ಡಬಲ್, ಅವರು ಈ ಟೈಮಲ್ಲಿ ಬೇಸಿಗೆಯಲ್ಲಿ ಸುಮ್ಮನೆ ಫ್ರೀ ಕೂತಿರೋ ಬದಲು ಈ ಕೆಲಸ ಮಾಡ್ಕೋತಾರೆ. ಸುಮಾರು ಆ ಥರ ಇದ್ದಾವೆ ಫ್ಯಾಕ್ಟ್ರೀಸು. ಬಟ್ ನಾವೆಲ್ಲ ಇದೇ ವೃತ್ತಿ ನಮ್ಮದು, ವರ್ಷ ಪೂರ್ತಿ ವರ್ಷ ಪೂರ್ತಿ ನಮ್ದು ಇದೇ ವೃತ್ತಿ.
ಇದೆ ಸ್ವಯಂ ವೃತ್ತಿ. ಇದು ಬಟ್ಲು, ಆ ಬಟ್ಲಿಗೆಲ್ಲ ಏನಿದೆ ಕಾಸ್ಟ್ ಅಂತೀರಾ?
ಕಾಸ್ಟ್ ಒನ್ ಇದು ಐದೂವರೆ ಬಟ್ಲಿದು, ಇದು ಒಂದೂವರೆ ಒಂದು ಮುಕ್ಕಾಲ್ವರೆಗೂ ಆಗುತ್ತೆ.
ಹಾಂ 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 ಇದು ಐದೂವರೆ ಇಂಚು ಅಂತೀರಾ?
ಹ್ಞೂ
ಇದು ಪ್ರೈಸ್ ಬಂದು
ಒಂದೂವರೆ ಒಂದೂವರೆಯಿಂದ ಎರಡು ರೂಪಾಯಿ ಆ ಮಧ್ಯೆ ಕೊಡ್ಬೋದು.
ಎರಡು ರೂಪಾಯಿ ಅಂತೀರಲ್ಲ, ಕೊಡ್ಬೋದು.
ಇದು ಸೆವೆನ್ ಇಂಚು.
ಹಾಂ, ಸ್ನ್ಯಾಕ್ಸ್ಗೆ
ಹ್ಞೂ
ಸ್ನ್ಯಾಕ್ಸ್ಗೂ ಆಗುತ್ತೆ, ಸಣ್ಣ ಪುಟ್ಟ ಟಿಫನ್ನು.
ಸ್ನ್ಯಾಕ್ಸ್, ಟಿಫನ್ ಮತ್ತು ಯಾವ್ದಾದ್ರು ಪ್ರಸಾದ ಆ ಥರದಕ್ಕೂ ಆಗುತ್ತೆ.
ಹ್ಞೂ ಹ್ಞೂ
ಇದು ಏಯ್ಟ್ ಇಂಚ್, ಇದು ಏಯ್ಟ್ ಇಂಚು.
ಹ್ಞೂ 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 ಇದು ಹೋಟ್ಲುಗಳಲ್ಲಿ ಟಿಫನ್ಸು.
ಹೋಟ್ಲಲ್ಲಿ ಒಂದು ಬಾತು, ಇಡ್ಲಿ.
ಹ್ಞೂ, ಒಂದು ಚಟ್ನಿ, ಒಂದು ಕೇಸರಿ ಭಾತು,
ಅವರು ಬೇರೆ ಸ್ಟೇಟಿಂದ ಬಂದು ಇಲ್ಲಿರ್ತಾರೆ. ಅವ್ರಿಗೆ ನಾವು ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು, ಮನೆ, ಅವ್ರಿಗಿರೋದಕ್ಕೆ ಜಾಗ, ನೀರು, ಕರೆಂಟು, ಅಕ್ಕಿ, ಸಿಲಿಂಡ್ರು ಎಲ್ಲ
ಕೇಬಲ್ಲು, ಕರೆಂಟು, ಡಿಸ್ ಡಿಸ್ಸು ಕೂಡ ಹಾಕ್ಸ್ಬೇಕು.
ಎಲ್ಲ ಅನುಕೂಲ ಕೊಟ್ಟು ಇದ್ದರೆ ಅವರು ಇರ್ತಾರೆ. ವರ್ಷ ಒಂದು ವರ್ಷ ಇರ್ತಾರೆ, ವರ್ಷಕ್ಕೊಂದ್ಸರಿ ಹೋಗ್ತಾರೆ, ಅಲ್ಲೊಂದು ತಿಂಗಳು ಎರಡು ತಿಂಗಳು ಇರ್ತಾರೆ, ಮತ್ತೆ ಬರ್ತಾರೆ. ಅಥವಾ ಇವ್ರು ಹೋಗೋ ಟೈಮಲ್ಲಿ ಯಾರನ್ನಾದ್ರೂ ಬೇರೆಯವ್ರನ್ನ ಬಿಟ್ಟು ಹೋಗ್ತಾರೆ, ಆಮೇಲೆ ಅವರೇ ಬರ್ತಾರೆ. ಸೊ ಈ ಥರ ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ.
ಓಕೆ, ಅಂದರೆ ಒಂದು ಫ್ಯಾಮಿಲಿಗೆ ಖರ್ಚು ವೆಚ್ಚ ಎಲ್ಲ ಬ ಕೊಟ್ಟು ನೀವು ಬಿಟ್ಟು ಅವ್ರಿಗೆ ಸ್ಯಾಲ್ರಿ ಅಂತ ಎಷ್ಟು ಕೊಡ್ತೀರಾ?
ಅವ್ರಿಗೆ ಸ್ಯಾಲ್ರಿ, ಕೆಲವರು ಸ್ಯಾಲ್ರಿಗೆ ಮಾಡ್ತಾರೆ, ಕೆಲವರು ಪೀಸ್ ವರ್ಕ್ ಮಾಡ್ತಾರೆ.
ಓಕೆ, ಪೀಸ್ವರೆಗೂ. ಓ, ಒಂದು ಪೀಸ್ಗೆ ಎಷ್ಟಿದೆ ಅಂತೀರಾ?
ನೋಡಿ, ಇದಕ್ಕೆಲ್ಲ ಐವತ್ತು ಅರವತ್ತು ಪೈಸಾ ಕೊಡ್ತೀವಿ, ಐವತ್ತು ಪೈಸಾ.
ಹಾಂ, ಓಕೆ.
ಸೊ ಇದೆಲ್ಲ ಒಂದು ಎಪ್ಪತ್ತೈದು ಪೈಸಾ ಕೊಡ್ತೀವಿ. ಮತ್ತು ಪ್ಯಾಕಿಂಗ್ ಸಪ್ರೇಟ್ ಕೊಡ್ತೀವಿ.
ಓಕೆ. ಓ, ಅದೇ ಈ ಥರ ಡಸ್ಟ್ ಆಗಿರೋದನ್ನೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ಮಾಡ್ತಾರೆ ಅಲ್ವಾ?
ಹಾಂ, ಇರೋದೆಲ್ಲ ಇದೆಲ್ಲ ಸಾಮಾನ್ಯವಾಗಿ ಇದು ಕೆಲವೊಂದು ನೋಡ್ಕೊಂಡಿದ್ದು.
ಅದೇ ಅದೇ ಕೆಲವೊಂದು ನೋಡಿಕೊಂಡು ವೇಸ್ಟೇಜ್ ಎಲ್ಲ ತಕ್ಕೊಂಡು. ಹ್ಞೂ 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 ಓಕೆ ಸರ್, ಓಕೆ. ಆ ಥರ ಹ್ಞೂ ತುಂಬ ಕಷ್ಟ ಇದೆ ಸರ್. ಏನೇ ಆಗಲಿ ಪ್ರತಿಯೊಂದು ಕಷ್ಟ ಬೀಳಲೇಬೇಕು. ಮಾತಾಡಿ ಮಾತಾಡಿ.
ಹೌದು,
ನಮಸ್ಕಾರ.
ಇವರು ನಮಗೆಲ್ಲ ಸಪೋರ್ಟ್ ಆಗಿ ನಿಲ್ತಾರೆ.
ಹಾಂ,
ನಾವಿಲ್ಲದೆ ಇದ್ದಾಗ ಇವರೇ ಇಲ್ಲಿ ಎಲ್ಲ ವ್ಯವಸ್ಥೆ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಳೋದು ಇವರೇ.
ಮ್ಯಾನೇಜ್ಮೆಂಟು. ಹಾಂ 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 ಓಕೆ ಸರ್. ಇದು ಎಲ್ಲಿ ಬರುತ್ತೆ ಲೊಕೇಟೆಡು ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್?
ಇದು Kesturu, Doddaballapura taluk, Bengaluru rural district.
Okay sir.
ನಮ್ಮದು ಇಲ್ಲಿ ಹೋಲ್ಸೇಲ್ ರೀಟೇಲ್ ಎಲ್ಲ ಕೊಡ್ತೀವಿ. ಹತ್ತು ಪ್ಲೇಟಿಂದ ಹಿಡಿದು ಹತ್ತು ಲಕ್ಷ ಪ್ಲೇಟ್ವರೆಗೂ ಬೇಕಿದ್ದರೂ ಕೊಡ್ತೀವಿ ನಾವು.
Okay
ನಮ್ಮದು ಆಲ್ ಓವರ್ ಕಂಟ್ರಿ ಸಪ್ಲೈ ಇದೆ. ನಮ್ಮದು ವ್ಯಾನ್ಗಳು ಕೂಡ, ಲಾರಿಗಳು ಕೂಡ, ಕಂಟೈನರ್ಸ್ ಕೂಡ ಇಲ್ಲೇ ಲೋಡ್ ಮಾಡ್ತೀವಿ.
ಓಕೆ.
ಸೊ ನಮ್ಮದು ಕೆಸ್ತೂರು, ದೊಡ್ಡಬಳ್ಳಾಪುರ ತಾಲೂಕು, ಬ್ಯಾಂಗ್ಳೂರು ರೂರಲ್ ಡಿಸ್ಟಿಕ್ಕು. ನಮ್ಮ phone number seven eight nine double two three two double three seven.
ಒಂದೇನ ಇನ್ನೊಂದಿದೆ ಸರ್?
ಇನ್ನು nine one six four five one double nine six nine.
ಇನ್ನೊಂದು ಹೇಳಿ sir. ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾವ ಟೈಮಲ್ಲಿ ಅಂದರೆ ಒಂದು ತಿಂಗಳು ಮುಂಚೆನೇ ಹೇಳ್ಬೇಕಾ?
ಏನಿಲ್ಲ ಸರ್, ನಮ್ಮ ಹತ್ರ ಎನಿ ಟೈಮ್ ಸ್ಟಾಕ್ ಇರುತ್ತೆ. ಜಾಸ್ತಿ ಪ್ಲೇಟ್ಸ್ ಬೇಕು, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಪ್ಲೇಟ್ಸ್ ಬೇಕು ಅಂತಂದರೆ ಒಂದು ವಾರ ಹತ್ತು ದಿನ ಮುಂಚೆ ಹೇಳಿದ್ರೆ ನಾವು ಅದನ್ನು ಅರೇಂಜ್ ಮಾಡಿ ಕೊಡ್ತೀವಿ. ಐದು ಸಾವಿರ ಹತ್ತು ಸಾವಿರ ಪ್ಲೇಟ್ಸ್ ಅಂದರೆ ಎನಿ ಟೈಮ್ ಯಾವುದೇ ಬೇಕಿದ್ದರೂ ಸ್ಟಾಕ್ಸ್ ಇರುತ್ತೆ, ತೊಂದರೆ ಇಲ್ಲ.
ಜಾತ್ರೆ, ಇವಾಗ ಜಾತ್ರೆ ಇರುತ್ತೆ ಒಂದು ಹಳ್ಳಿಯಲ್ಲಿ ಜಾತ್ರೆ, ಒಂದು ನಿಮಗೇನು ಪ್ರೊಡಕ್ಷನ್ಗೆ ಮುಂಚೆನೇ ಅಡ್ವಾನ್ಸ್ ಕೊಟ್ಟಿರಬೇಕಾ?
ಅದೇ ಹೇಳಿದ್ನಲ್ಲ, ಒಂದು ಐದು ಸಾವಿರ ಹತ್ತು ಸಾವಿರ ಪ್ಲೇಟ್ಸ್ ಏನಾದರೂ ಬೇಕಿದ್ದರೆ ಏನು ಬೇಕಿಲ್ಲ.
ಹಾಂ
ಅದಕ್ಕಿಂತ ಜಾಸ್ತಿ ಪ್ಲೇಟ್ಸ್ ಬೇಕಿದ್ವು ಅಂದರೆ ಫಸ್ಟೇ ಇನ್ಫಾರ್ಮ್ ಮಾಡಿ ಸ್ವಲ್ಪ ನಮಗೆ ಕನ್ಫರ್ಮೇಷನ್ಗೆ ಸ್ವಲ್ಪ ಅಡ್ವಾನ್ಸ್ ಅಂತ ಪೇ ಮಾಡಿದ್ರೆ ನಾವು ಎಷ್ಟು ಬೇಕಿದ್ರೂ ಕೊಡ್ತೀವಿ.
ಹಾಂ
ನಾವು ದೊಡ್ಡ ದೊಡ್ಡ ರಾಜಕೀಯ ಫಂಕ್ಷನ್ಸು, ದೊಡ್ಡ ದೊಡ್ಡ ಜಾತ್ರೆಗಳು, ದೊಡ್ಡ ದೊಡ್ಡ ದೇವಸ್ಥಾನ ಎಲ್ಲ ಕಡೆನೂ ಪ್ಲೇಟ್ಸ್ ಕೊಡ್ತೀವಿ, ಕೊಟ್ಟಿದ್ದೀವಿ.
ಓಕೆ ಸರ್. ಹ್ಞೂ
ಇಸ್ಕಾನ್ ಟೆಂಪಲ್ಲಿಗೆ ಕೊಟ್ಟಿದ್ದೀವಿ, ಆದಿಯೋಗಿ ಚಿಕ್ಕಬಳ್ಳಾಪುರ ಅಲ್ಲಿಗೂ ಪ್ಲೇಟ್ಸ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಮತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇದು ಬಿ ಜೆ ಪಿ ಫಂಕ್ಷನ್ ನಡೀತು, ಸೊ ಅಲ್ಲಿಗೂ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಪ್ರತಿಯೊಂದು ಎಲ್ಲ ರಾಜಕೀಯ ಫಂಕ್ಷನ್ ನಮ್ಮ ಬೆಂಗಳೂರು ಡಿಸ್ಟಿಕಲ್ಲಿ ಅಥವಾ ಎಲ್ಲೇ ಆಗಲಿ ಎಲ್ಲೇ ಕೇಳಿದ್ರು ನಮ್ಮ ಪ್ಲೇಟ್ಸ್ ಒಂದು ಲಕ್ಷ ಪ್ಲೇಟ್ಸ್ ಬೇಕಿದ್ರು ಕೊಡ್ತೀವಿ, ಐದು ಲಕ್ಷ ಪ್ಲೇಟ್ಸ್ ಬೇಕಿದ್ರು ಕೊಡ್ತೀವಿ. ಅದಕ್ಕೆಲ್ಲ ಸ್ವಲ್ಪ ಮುಂಚೆನೇ ಆರ್ಡ್ರ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಸೊ ಅಷ್ಟೆಲ್ಲ ಪ್ರೊಡಕ್ಷನ್ಸ್ ನಾವು ಅರೇಂಜ್ ಮಾಡಬೇಕಲ್ವ. ನಮ್ಮ ಹತ್ರ ಇಲ್ಲ ಅಂದರೂ ನಾವು ಅರೇಂಜ್ ಮಾಡಿ ಪ್ಲೇಟ್ಸ್ ಕೊಡ್ತೀವಿ, ಎಷ್ಟು ಬೇಕಿದ್ರು ಪ್ಲೇಟ್ಸ್ ಕೊಡ್ತೀವಿ.
ಓಕೆ ಸರ್.
ಸರ್ ಕ್ವಾಲಿಫಿಕೇಷನ್ ಏನು ಮಾಡಿದ್ದೀರಾ ಸರ್?
ನಂದು ಡಿಪ್ಲೊಮೊ.
ಓಕೆ ಮೇಡಮ್, ನಿಮ್ಮದು?
ನಾನು degree B S C.
B S C D ಯಾವುದು? B S C ಅದರಲ್ಲಿ ಯಾವುದು madam?
B S C chemistry.
Chemistry. Okay okay. ಇದು ನೀವು ಏನಾದರೂ ಟ್ರೈನಿಂಗ್ ತೊಗೊಂಡು ಮಾಡಿದ್ರಾ, ಇಲ್ಲ ನೀವು ಎಲ್ಲಾದರೂ ಓನಾಗಿ ತಿಳ್ಕೊಂಡು?
ಹ್ಞೂ
ಏನಿಲ್ಲ ಸರ್, ಮಾಡಕ್ ಮುಂಚೆ ಈ ತರ ಒಂದ್ ಐದಾರು ಫ್ಯಾಕ್ಟ್ರಿಗಳ ಕಡೆ ಹೋಗಿ ನೋಡ್ಕೊಂಡ್ ಬಂದಿದ್ದು.
ಓಕೆ, ಹಾಂ ಹಾಂ,
ನಮ್ಮಲ್ಲೇ ಅಡಕೆ ಅಡಕೆ ತಟ್ಟೆ ಎಲ್ಲ ಸಿಗುತ್ತಲ್ಲ, ಪ್ಲೇಟ್ಸ್ ಎಲ್ಲ, ಪಟ್ಟೆ ಎಲ್ಲ, ಅದರಿಂದ ಮಾಡೋಣ ಅಂತ ಹೇಳಿ ಮಾಡಿ.
ಓಕೆ,
ಕೋಳಿ ಫಾರಂ ಇತ್ತು ಫಸ್ಟು.
ಹೌದು.
ಕೋಳಿ ಫಾರ್ಮಲ್ಲಿ ಸ್ವಲ್ಪ ಏನು ನಮಗೆ ಅನಿಸಿಲ್ಲ, ಸರಿ ಬಂದಿಲ್ಲ. ಆಮೇಲೆ ಅದರಲ್ಲೇನೆ ಹಾಕೋಣ, ಒಂದು ಒಂದು ಮಿಷಿನ್ ಹಾಕೋಣ ಅಂದ್ಕೊಂಡು P M E G P loan ಇದೆಯಲ್ಲ, ಅದನ್ನ ತಗೊಂಡು ಮಾಡಿದ್ವಿ.
ಹ್ಞೂ
So prime minister scheme loan ಇದೆ, ನಾವು ಆ ಲೋನ್ನ ತಗೊಂಡೇ ಮಾಡೋದು.
ಹ್ಞೂ ಹ್ಞೂ ಎಷ್ಟುವರೆಗೂ ಲೋನ್ ಕೊಡ್ತಾರೆ ಸರ್ ನಿಮಗೆ?
ಸೊ ಇಪ್ಪತ್ತೈದು ಲಕ್ಷದಿಂದ ಕೊಡ್ತಾರೆ.
ಈ ಮಿಷಿನ್ಗೆಲ್ಲ ಇಷ್ಟು ಕಾಸ್ಟ್ ಎಲ್ಲ ಎಷ್ಟಾಯ್ತು ಸರ್? ಇಷ್ಟು ಎಷ್ಟು?
ನಾನು ಹೇಳೋದಲ್ಲ, ಒಂದು ಮಿಷಿನ್ಗೆ ನಾಲ್ಕು ಲಕ್ಷ, ಮೂರುವರೆಯಿಂದ ನಾಲ್ಕು ಲಕ್ಷ. ನಾವು ಯಾವ ಡೈ ಹಾಕ್ತೀವಿ, ಮಾಮೂಲಿ ನಾ ಹತ್ತು ಹನ್ನೆರಡು ಡೈಸ್ ಅಂದರೆ ಅದು ಸ್ವಲ್ಪ ಕಮ್ಮಿ ಆಗುತ್ತೆ. ಈ ಸ್ಪೆಷಲ್ ಶೇಪ್ಸ್ ಅಂದರೆ ಜಾಸ್ತಿ ಆಗುತ್ತೆ. ಈ ಸ್ಪೆಷಲ್ ಶೇಪ್ಸ್ ಎಲ್ಲ ಪರ್ ಇಂಚೆ ಎರಡೂವರೆ ಸಾವಿರ ಆಗುತ್ತೆ ಡೈ ಪರ್ ಇಂಚ್.
ಹ್ಞೂ ಹ್ಞೂ
ನೋಡಿ, ಈಗ ಇದಿದೆ ಟೆನ್ ಇಂಚು, ಇದು ಟೆನ್ ಸ್ಕ್ವೇರು.
ಹ್ಞೂ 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 ಹ್ಞೂ
ಈ ಡೈ ಈ ಡೈ ಬಂದು ನಮಗೆ ಇದು ಡೈಯೇ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಈ ಒಂದು ಡೈ.
ಮೋಲ್ಡ್ ಸೇಮ್.
ಹ್ಞೂ ಹ್ಞೂ
ಸೊ ಇದು ಇಪ್ಪತ್ತೈದು ಸಾವಿರ, ಅದು ಮೂವತ್ತು ಸಾವಿರ ಆಗುತ್ತೆ ಒಂದು ಡೈಯೇ ಬಂದು. ಸೊ ಡೈ ಮೇಲೆ ಡಿಪೆಂಡ್. ನಾರ್ಮಲ್ ಮೆಷಿನ್ ಫ್ರೇಮ್ ಎಲ್ಲ ಎರಡು ಎರಡೂವರೆ ಲಕ್ಷ. ಅದರ ಮೇಲೆ ನಮಗೆ ಯಾವ ಡೈ ಬೇಕು, ಯಾವ ಶೇಪ್ ಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಕಾಸ್ಟ್ ಜಾಸ್ತಿ ಆಗುತ್ತೆ.
ಆ ಡೈಗೆ ಕಾಸ್ಟ್ ಜಾಸ್ತಿ ಆಗುತ್ತೆ. ಓಕೆ, ಇದು ಡೈ ಎಲ್ಲ ನಿಮಗೆ ಇಲ್ಲೇ ಲೋಕಲಲ್ಲಿ ಸಿಗುತ್ತಾ, ಇಲ್ಲ ಆ ಕಂಪನಿಯಲ್ಲಿ ಅವ್ರ ಹತ್ರನೇ?
ಲೋಕಲ್ಲೇ ಸಿಗುತ್ತೆ, ಅವ್ರ ಹತ್ರನೇ ಸಿಗುತ್ತೆ. ಈ ಮಿಷಿನ್ನಲ್ಲಿ ಈ ಮಿಷಿನ್ ಎಲ್ಲ ನಾಗೇಶ್ ಅಂತ ಕೊರಟಗೆರೆ, ಊರ್ಡಿಗೆರೆ ಹತ್ರ, ಊರ್ಡಿಗೆರೆ, ಕೊರಟಗೆರೆ ಡಿಸ್ಟ್ರಿಕ್ಟ್.
ಹಾಂ ಹಾಂ. ಎಲ್ಲಿ ಸರ್ ಈ ಮಿಷಿನ್ ಎಲ್ಲ ತೊಗೊಂಬಂದಿದ್ದು ನೀವು? ಕೊರಟಗೆರೆ, ನಮ್ಮ ತುಮಕೂರು, ತುಮಕೂರು ಡಿಸ್ಟಿಕ್ ಕೊರಟಗೆರೆ. ಹಾಂ ಹ್ಞೂ ಹ್ಞೂ ಎಷ್ಟು ಮಿಷಿನ್ ಇದಾವೆ ಸರ್ ಟೋಟಲು?
ನಮ್ಮ ಹತ್ರ ಈ ಥರ ಆರು ಮಿಷಿನ್ ಇದೆ,
Six machine. Okay.
ಮೂವತ್ತಾರು ಡೈ ಇದೆ.
ಹ್ಞೂ ಹ್ಞೂ
ನಮ್ಮ ಕರೆಂಟ್ ಎಲೆಕ್ಟ್ರಿಸಿಟಿ ಸಬ್ಸಿಡಿ ಬರಬೇಕಾಗತ್ತೆ. ಮತ್ತು ಇದು ಸೇಲ್ಗೆ ಉತ್ತೇಜನ ಕೊಡಬೇಕು. ಪ್ಲಾಸ್ಟಿಕ್ ಬ್ಯಾನ್ ಅಂತ ಹೇಳ್ತಾರೆ, ಪ್ಲಾಸ್ಟಿಕ್ ಸಿಗ್ತಾನೆ ಇರುತ್ತೆ. ಪ್ಲಾಸ್ಟಿಕ್ ಪರ್ಯಾಯ ಏನು ಏನು ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ಗೆ ಹಂಡ್ರೆಡ್ ಪರ್ಸೆಂಟ್ ಪರ್ಯಾಯ ಇದು.
ಹೌದು ಸರ್, ಹೌದು. Hundred hundred percent sir, two hundred percent plastic ಇಲ್ಲ.
ಎಲ್ಲೂ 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 ಒಂಚೂರು ಕೆಮಿಕಲ್ ಕೂಡ ಇಲ್ಲ, ಬರೀ ಪ್ಲಾಸ್ಟಿಕ್ ಅಲ್ಲ, chemical hundred percent natural, zero percent chemical ಅಂದರೆ ಬಾಳೆ ಎಲೆ ಬಿಟ್ಟರೆ ಇದು, ಮತ್ತು ಮುತ್ಕುದೆಲೆ ಅದು ಕೂಡ ನ್ಯಾಚುರಲ್.
ಹೌದು, natural Ayurveda ಇದೆ. ಅಡಿಕೆ ಪಟ್ಟೆ, ಹಾಂ, ಅದು ಕೂಡ ನ್ಯಾಚುರಲ್ಲೇ ಸರ್.
ಅದು ಬಿಟ್ಟು ಬೇರೆ ನಮ್ಮ ಪೇಪರು, ಈ ಥರ್ಮಾಕೋಲು ಇದೆಲ್ಲ ಹೋಗ್ತಾರೆ.
ಹೌದು ಸರ್. ಕೆಮಿಕಲ್ಸು ಎಷ್ಟು.
ಅದೆಲ್ಲ ಕೆಮಿಕಲ್. ಜನ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ ಇದು, ಅದೆಲ್ಲದಕ್ಕೂ ಹೋಲ್ಸಿದ್ರೆ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಪ್ರೊಡಕ್ಷನ್ ಕಾಸ್ಟ್ ಕೂಡ ಬರುತ್ತೆ ನಮಗೆ. ಎಲೆಗೆ ಮೂರು ರೂಪಾಯಿ ಆಗುತ್ತೆ, ಲೇಬರ್ ಕೊಡಬೇಕು, ಕರೆಂಟ್ ಚಾರ್ಜ್ ಕಟ್ಟಬೇಕು. ನಮಗೆ ಎಲೆಗೆ ನೋಡಿ ಮೂರು ರೂಪಾಯಿ ಆಗುತ್ತೆ, ಲೇಬರ್ ಒಂದೂವರೆ ರೂಪಾಯಿ ಆಗುತ್ತೆ ಒಂದು ಎಲೆಗೆ, ನಾಲ್ಕೂವರೆ. ಮತ್ತು ಕರೆಂಟ್ ಚಾರ್ಜು ಒಂದು ಪ್ಲೇಟ್ಸ್ಗೆ ಐವತ್ತರಿಂದ ಅರವತ್ತು ಪೈಸೆ ಕರೆಂಟ್ ಚಾರ್ಜ್ ಬರುತ್ತೆ ಒಂದು ಎಲೆಗೆ.
ಓಕೆ, ಮೀಟ್ರಲ್ಲಿ.
ಒಂದೂವರೆ ಒಂದು ಒಂದೂವರೆ ಕರೆಂಟ್ ಚಾರ್ಜ್ ಬಂತು.
ಓಕೆ, ಕಷ್ಟೇ ಖರ್ಚು ಕರೆಂಟೇ ಬರುತ್ತೆ
ಮೂರುವರೆ ಒಂದೂವರೆ ನಾಲ್ಕೂವರೆ ಒಂದೂವರೆ ಆರು ರೂಪಾಯಿ ಆರೂವರೆ ರೂಪಾಯಿ ಒಂದು ಎಲೆ ಖರ್ಚೇ ಬರುತ್ತೆ ನಮಗೆ ಒಂದು ಎಲೆಗೆ.
ಒಂದು ಎಲೆಗೆ. ಹೌದು.
ಸೊ ನಮಗೆ ಒಂದು ಎರಡು ಬಂದರೆ ಒಂದು ಎರಡು ದೊಡ್ಡವೇ ಬರೋಲ್ಲ, ಒಂದು ದೊಡ್ಡದು ಬಂದರೆ ಒಂದು ಚಿಕ್ಕದು ಬರುತ್ತೆ.
ಹಾಂ ಹಾಂ
ನಮಗೆ ಒಂದು ದೊಡ್ಡದು ಐದು ರೂಪಾಯಿ ನಾಲ್ಕೂವರೆ ಮೂರುವರೆ ಅಂತ ಲೆಕ್ಕ ಹಾಕೊಂಡು ಎಂಟು ರೂಪಾಯಿ ಬರುತ್ತೆ, ಆರೂವರೆ ಖರ್ಚೇ ಬರುತ್ತೆ. ಎಲ್ಲ ದೊಡ್ಡವು ಬಂದರೆ ಅದ್ರಲ್ಲಿ ಚಿಕ್ಕವು ಬಂದರೆ ಎರಡೆರಡೇ ರೂಪಾಯಿಗೆ ನಾವು ಚಿಕ್ಕವು ಮಾರೋದು. ನಾಲ್ಕು ರೂಪಾಯಿ ಪ್ರೊಡಕ್ಷನ್ ಕಾಸ್ಟ್ ಆಯ್ತು ನಮಗೆ, ಅರ್ನಿಂಗ್ ಕಾಸ್ಟ್ ನಾಲ್ಕು ರೂಪಾಯಿ ಆಯಿತು, ಪ್ರೊಡಕ್ಷನ್ ಕಾಸ್ಟ್ ಆರು ಆರೂವರೆ. ಇಲ್ಲಿ ಎರಡೂವರೆ ಹೋಗುತ್ತೆ, ಒಂದು ದೊಡ್ಡ ದೊಡ್ಡ ಎಲೆಯಲ್ಲಿ ಎರಡೂವರೆ ಬರುತ್ತೆ, ಈಕ್ವಲ್ ಆಯಿತು. ಅದರಲ್ಲೇನಾದರೂ ನಮಗೆ ಜಾಸ್ತಿ ಪರ್ಸೆಂಟೇಜ್ ದೊಡ್ಡ ಎಲೆ ಸಿಕ್ಕಿದ್ರೆ ಒಂದು ಎಲೆಗೆ ಐವತ್ತು ಪೈಸೆಯಿಂದ ಒಂದು ರೂಪಾಯಿ ಉಳಿಯುತ್ತೆ. ಇಲ್ಲ ಎಲೆ ಚಿಕ್ಕವೇ ಸಿಕ್ಕಿದ್ವು ಅಂದರೆ ಆ ಒಂದು ರೂಪಾಯಿ ಐವತ್ತು ಪೈಸೆನೂ ಉಳಿಯಲ್ಲ.
ಕೂಡ ಸಿಗಲ್ಲ, ಲಾಸ್ ಆಗುತ್ತೆ, ತುಂಬ ಲಾಸ್ ಆಗುತ್ತೆ. ಈ ಎಲೆಯಲ್ಲಿ ನೀರಿನ ಗ್ಲಾಸು, ಟೀ ಗ್ಲಾಸು
ಮಾಡ್ಬೋದು, ನೀರಿನ ಗ್ಲಾಸು ಟೀ ಗ್ಲಾಸ್ ಕೂಡ ಮಾಡ್ಬೋದು. ಬಟ್ ಅದೇನಾಗುತ್ತೆ, ಡೀಪ್ ಹೋಗುತ್ತಲ್ವಾ, ಆ ಡೀಪ್ ಹೋದಾಗ ಒಡೆಯೋ ಚಾನ್ಸಸ್ ಇರುತ್ತೆ ತಳ.
ಓಕೆ, ತಳ. ಹಾಂ ಹಾಂ
ಸೊ ಅದ್ರ ದೆಸೆ ಇದ್ದಾವೆ, ಡೀಪ್ಸ್ ಬೌಲ್ಸ್ ಇದ್ದಾವೆ. ಮತ್ತು ಇವತ್ತು ನಾವು ಪ್ಯಾಕಿಂಗು ಪಾರ್ಸಲ್ ಬಾಕ್ಸಸ್ಸು ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ಸಾವಿರಾರು ಶೇಪ್ಸ್ ಇದೆ, ಎಲ್ಲ ಶೇಪ್ಸು ಎಲ್ಲರೂ ಮಾಡೋದಕ್ಕಾಗಲ್ಲ
ಆಗಲ್ಲ. ಅಂದರೆ ನೀವು ಹೇಳ್ದಂಗೆ ಅದೇ ಆ್ಯಕ್ಚುಲಿ ಇವಾಗ ಶಾಪ್ ಒಂದು ಹೋಟ್ಲಿಗೆ ಹೋದರೆ ಎಲ್ಲ ನ್ಯಾಚುರಲ್ ಆಯುರ್ವೇದ ತಟ್ಟೆಲಿ ಅಂದರೆ ಗ್ಲಾಸಿಂದನೂ ಸಿಕ್ಬಿಟ್ರೆ ಎಷ್ಟು ಚೆನ್ನಾಗಿದೆ.
ಸರ್. ಮತ್ತು ಬಟ್ ನಮ್ಮ ಜನ ಏನು ಯೋಚನೆ ಮಾಡ್ತಾರೆ, ದುಡ್ಡು ಅದು ಕಾಸ್ಟ್ ಜಾಸ್ತಿ ಆಗಿಬಿಡುತ್ತೆ, ಪ್ರೈಸ್ ಜಾಸ್ತಿ ಆಗುತ್ತೆ, ನಮಗೆ ಕಮ್ಮಿ ರೇಟಲ್ಲಿ ಪೇಪರ್ ಪ್ಲೇಟ್ಸು ಪ್ಲಾಸ್ಟಿಕ್ ಪ್ಲೇಟ್ಸು ಸಿಕ್ಬಿಡುತ್ತೆ.
ಹ್ಞೂ, ಪ್ರೈಜಿಂಗ್ ಜಾಸ್ತಿ ಆಗುತ್ತೆ.
ಇವತ್ತು ನಮ್ಮ ಜನ ಆರೋಗ್ಯದ ಬಗ್ಗೆ ಕಾಳಜಿ ಕಮ್ಮಿ, ದುಡ್ಡಿನ ಬಗ್ಗೆನೇ ಕಾಳಜಿ ತೋರಿಸ್ತಾರೆ, ದುಡ್ಡಿನ ಬಗ್ಗೆನೇ.
ಆದರೆ ಆ್ಯಕ್ಚುಲಿ ನೀವು ಹೇಳ್ದಂಗೆ
ಅದು ಕೆಲವ್ರು ಇದ್ದಾರೆ, ಕೆಲವರು ನಮಗೆ ನ್ಯಾಚುರಲ್ ಇದೇ ಬೇಕು ಅಂತ ಯೂಸ್ ಮಾಡೋರು ಕೂಡ ಇದ್ದಾರೆ, ತುಂಬ ಜನ ಇದ್ದಾರೆ.
ಹೌದು ಸರ್, ಅದು ಇದ್ದಾರೆ ಸರ್. ದೊಡ್ಡಬಳ್ಳಾಪುರದಲ್ಲಿ ಮಹಾ ನಾಟಿ ಸ್ಟೈಲ್ ಅಂತ ಇದೆಯಲ್ಲ, ನಾನ್ ವೆಜ್ ಅಂಗಡಿ, ನಾನ್ ವೆಜ್ ಕುಬೇರ ಅಂತ, ಅವ್ರು ಫ್ಲಿಪ್ಕಾರ್ಟ್ ಫ್ಲ್ಯಾಬ್ ಮೇಲಿದೆ.
ಕುಬೇರ್
ಅವರು ನಾನು ನೋಡಿದ್ದೀನಿ ನಾನ್ ವೆಜ್ ಊಟಕ್ಕೆ ಹೋದಾಗೆ ಸರ್ ಪ್ಯೂರು ಸರ್. ನಾನು ಅವ್ರು ಕೇಳಿದೆ, ಏನು ಸರ್ ಅದು? ಸರ್ ನಮಗೆ ಮುಂಚೆ ಚೆನ್ನಾಗಿರ್ಬೇಕು ಸರ್, ಕಾಸ್ಟ್ ಸೆಕೆಂಡ್ರಿ ಸರ್ ಅಂದರು.
ನಾನು ಅವರಿಗೆ ಸಪ್ಲೈ ಮಾಡಿದ್ದೀನಿ,
ತುಂಬ ಚೆನ್ನಾಗಿ ಸರ್, ಪ್ಯೂರ್ ನ್ಯಾಚುರಲ್.
ಪ್ಲೇಟ್ಸ್ ಕೂಡ ನಾನು ಕೊಟ್ಟಿದ್ದೀನಿ ಮಹಾನಾಟಿ ಸ್ಟೈಲ್.
ಹ್ಞೂ ಅದೇ ಸರ್, ಇನ್ನೂ ಅದೇ ಹೆಚ್ಚಿನ ಜನಗಳನ್ನು ಅದನ್ನು ತಿಳ್ಕೊಂಡು ಉಪಯೋಗಗಳು ತುಂಬ ಇದು ಮಾಡಿಕೊಂಡ್ರೆ ಒಳ್ಳೆಯದು.
ದಯವಿಟ್ಟು ನಮ್ಮ ಹತ್ರನೇ ಅಲ್ಲದೆ ಇದ್ದರು ಎಲ್ಲೇ ಆಗಲಿ ದಯವಿಟ್ಟು ನ್ಯಾಚುರಲ್ ಪ್ಲೇಟ್ಸ್ನ ನ್ಯಾಚುರಲ್ ಐಟಮ್ಸ್ನ ಯೂಸ್ ಮಾಡಿ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಮತ್ತು ನಮ್ಮ ಪರಿಸರನೂ ಕಾಪಾಡಿ.
ಬೇರೆ
ನಾವು ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
okay okay sir, okay sir, okay sir, thank you sir.
ಇದು ಗೋಟ್ ಅದೇ ಬಿದ್ದಿರುತ್ತಲ್ಲ, ಅದನ್ನ
ಬಿದ್ದಿರೋದನ್ನು ನಾವು ನಾಟಿ ಮಾಡಿ ಸಸಿ ಮಾಡ್ಬೋದು, ಪ್ಲ್ಯಾಂಟ್ ಕೂಡ ಮಾಡ್ಬೋದು.
ಸಸಿ ಮಾಡಿ.
ಹಾಂ ಸ್ನೇಹಿತರೆ, ನೋಡಿದ್ರಲ್ಲ, ಎಷ್ಟೊಂದು ಉಪಯೋಗಗಳಿದ್ದಾವೆ, ಎಷ್ಟೊಂದು ಪ್ರಯೋಜನಗಳಿದ್ದಾವೆ ಅಡಿಕೆ ಪಟ್ಟೆಯಿಂದ. ಇನ್ನೂ ಅತಿ ಹೆಚ್ಚಾಗಿ ಅತಿ ಹೆಚ್ಚು ವಿಶೇಷವಾದ ವೀಡಿಯೋಗಳು ನಿಮಗೆ ಕಣ್ಮುಂದೆ ತರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸ್ನೇಹಿತರೆ, ಮತ್ತು ಬೆಲ್ ಲೈಕ್ ಬಟನ್ ಒತ್ತಿ. ಇನ್ನೂ ಅತಿ ಹೆಚ್ಚಿನ ವೀಡಿಯೋಗಳಿಗೆ ನಿಮ್ಮ ಮುಂದೆ ತರ್ತೀನಿ. ಒಳ್ಳೆ ವಿಷಯ ವಿಷಯವಾದ ನಿಮಗೆ ಸಂಪೂರ್ಣ ಮಾಹಿತಿ ವಿಡಿಯೋನ ತರ್ತೀನಿ ಒತ್ತೀನಿ ಸ್ನೇಹಿತರೆ. ವಿನೋದ್ ಸರ್, ಇದಕ್ಕೆ ಹೆಸರೇನು ಇಟ್ಟಿದ್ದೀರಾ ಈ ನಿಮ್ಮ?
Veerabhadra Swamy Industries, Veerabhadra Swamy eco friendly products.
Okay sir, okay. ಅಂದರೆ ಇದು ನಿಮ್ಮ ಮನೆ ದೇವರ ಸರ್?
ಮನೆ ದೇವರು.
ಓಕೆ ಸರ್. ಇದು ಎಲ್ಲಿ ಬರುತ್ತೆ ಸರ್ ಮನೆ ದೇವರು?
ಇಲ್ಲಿ ಉಲುಕ್ಡಿ ಬೆಟ್ಟ.
ಉಡುಕ್ಲಿ ಬೆಟ್ಟ ಮನೆ ದೇವರು. Okay sir, okay.
Fresh ಫೋಟೋಸೇ ಇದಾವೆ.
ಅಮ್ಮ ನಿಮ್ಮ ಹೆಸರಮ್ಮ?
ರತ್ನಮ್ಮ.
ಅಮ್ಮ ನಿಮ್ಮ ಮನೆಯ ಹೆಸರು?
ದೊಡ್ಡ ಬೀರಣ್ಣ.
ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು, ಅತಿ ಹೆಚ್ಚಿನ ವೀಡಿಯೋಗಳು ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನೋಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಸ್ನೇಹಿತರೆ, ಬೆಲ್ ಲೈಕ್ ಬಟನ್ ಒತ್ತಿ. Thank you ಸ್ನೇಹಿತರೆ, thank you so much. ನೋಡಿ ಸ್ನೇಹಿತರೆ, ಅಡಿಕೆ ಕಾಯಲ್ಲಾಗುವ ಪ್ರಯೋಜನಗಳು, ಅಡಿಕೆ ಕೊಹಿ, ಗೋಟು, ಅಡಿಕೆ ಗುಟ್ಕಕ್ಕೆ ಮತ್ತು ಎಲೆ ಅಡಿಕೆಗೆ ಆಗುವ ಪ್ರಯೋಜನಗಳು ತುಂಬ ಇದ್ದಾವೆ ಅಡಿಕೆ ಗಿಡದಲ್ಲಿ ವಿಶೇಷತೆಗಳು. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ತರ್ತೀನಿ ಸ್ನೇಹಿತರೆ. ಅಡಿಕೆಕಾಯಿಯ ವಿಶೇಷಗಳು, ಅಡಿಕೆ ಗಿಡದಲ್ಲಿ ವಿಶೇಷತೆಗಳು. Thank you, thank you so much ಸ್ನೇಹಿತರೆ. ಬಾಯ್.